ಹಾಯ್ ಹಲೋ ಎಲ್ರಿಗೂ welcome back to my channel. ಇದು ಭಾನುವಾರ ಬೆಳಗ್ಗೆ, ಬೆಳಗ್ಗೆ ಅಂದರೆ ಮಧ್ಯಾಹ್ನ ಆಗಿದೆ. ಇವ್ರು ನನ್ನ ತಂಗಿರು ನಾಲ್ಕು ಗಂಟೆ ಅಂತ ಅಂದರೆ ನನ್ನ ಭಾನುವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಬರ್ತಾರೆ ಅಂತ ಅಂದ್ಕೊಂಡಿದ್ದಿದ್ದು. ಆದರೆ ಬೆಳಗ್ಗೆ ಮಾರ್ನಿಂಗ್ ನಾಲ್ಕು ಗಂಟೆಗೆ ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಇಲ್ಲೇ ಯಾರೋ ಅವರು ಅವ್ರಿಗೆ ಇವಾಗ ರೀಸೆಂಟ್ಲಿ ಮದುವೆ ಆಯ್ತಲ್ಲ, ಸೊ ಹಾಗಾಗಿ ಅವ್ರನ್ನ ಊಟಕ್ಕೆ ಕರೆದಿದ್ದರಂತೆ. ಅವರು ಶನಿವಾರ ಬಂದಿದ್ದಾರೆ. ಅದಾದಮೇಲೆ ಭಾನುವಾರ ನಮ್ಮನೆಗೆ ನಾಲ್ಕು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ನಾನು ಬೆಳಗ್ಗೆ ನಾಲ್ಕು ಗಂಟೆ ಎಲ್ಲ ಅಂದ್ಕೊಂಡಿದ್ದೆ, ಆದರೆ ಅವರು ಬೆಳಗ್ಗೆನೇ ಬಂದುಬಿಟ್ರು. ಹಾಗೆಯೇ ಅಡುಗೆ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಮಟನ್ ಸಾರು ಮತ್ತು ಚಿಕನ್ ಫ್ರೈ ಮುದ್ದೆ ಮಾಡ್ತಾಯಿದ್ದೆ. ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ತಂಗಿ ತಿರುಪತಿಗೆ ಹೋಗ್ಬೇಕಂತೆ. ಸೊ ಹಾಗಾಗಿ ಒಂದು ಸೀರೆ ಕಲೆಕ್ಷನ್ ಮಾಡಬೇಕಿತ್ತು ಅಂತ ಹೇಳಿದ್ಲು. ಅವರು ಅಂದರೆ ಅವ್ರಿಗೆ ಅಷ್ಟಾಗಿ ಗೊತ್ತಾಗಲ್ವ, ಅದು ಗೊತ್ತಾಗಲ್ವಲ್ಲ, ಅದಕ್ಕೆ ನನ್ನ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ಲು. ನಾನು ಯಾವಾಗಲೂ ಸೀರೆ ತಗೊಳ್ಳೋದಕ್ಕೇ ಬಂದೆ. ಅಮ್ಮರ ಮನೆ ಹತ್ರ ನಿಯರೆಸ್ಟಲ್ಲೇ, ನನ್ನ ಚೈಲ್ಡ್ಹುಡ್ಡಿಂದ ಕೂಡ ಅಲ್ಲೇ ನಮ್ಮಮ್ಮ ಯಾವಾಗಲೂ ನನಗೆ ಅಂತಾನೇ ಆಗಲಿ ಬಟ್ಟೆ ತೆಕ್ಕೊಳ್ಳೋದು ಮತ್ತು ಸೀರೆ ತಗೊಳ್ಳೋದು ಎಲ್ಲನೂ ಅದೇ ಅಂಗಡಿಲೇ. ನಾವು ಹಾಗಾಗಿ ಅಂದರೆ ನಮ್ಗೆ ಗೊತ್ತಲ್ವ, ಆಗ್ಲಿಂದ ಅವ್ನು ಕಡಿಮೆ ಮಾಡು ಕೂಡ ಕೊಡ್ತಾನೆ. ಸೊ ಹಾಗಾಗಿ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅಮ್ಮಂಗೂ ಊಟ ತಗೊಂಡು ಬಂದ್ವಿ. ಅಮ್ಮಂಗೆ ಹೇಳಿದ್ದೆ ಮುಂಚೆನೇ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು. ಅಮ್ಮನೂ ರೆಡಿಯಾಗಿ ಅವರು ಕಾಯ್ಕೊಂಡು ಕೂತಿದ್ರು. ಅಲ್ಲಿಗೆ ಹೋದ ತಕ್ಷಣನೂ ಅಮ್ಮನೂ ಕರ್ಕೊಂಡು ಇನ್ನು ನಾವು ಹೊರಟಿದ್ದೆ ಅಲ್ಲಿಗೆ. ಅಲ್ಲಿಗೆ ಹೋದ ತಕ್ಷಣ ನನ್ನ ಮಕ್ಕಳು ರಿಯಾಕ್ಷನ್ ನೋಡಿರಿ, ಅವ್ನು ನುಗ್ಬಿಡ್ತಾರೆ ಒಳಗೆ ಹಂಗೇನೆ. ಅದಾದಮೇಲೆ ಸೀರೆ ತಗೊಳ ಬರೋಣ ಅಂತ ಹೋದ್ವಿ. ಇಲ್ಲಿ ಸೆಲೆಕ್ಷನ್ ಮಾಡೋಣ ಅಂತ ನೋಡ್ತಾ ಇದ್ವಿ. ಎಲ್ಲ ಇದೆಲ್ಲ ಹಳೆ ಫ್ಯಾಷನ್ಸೇನೆ, ಹಳೇದಾಗೋಗ್ಬಿಟ್ಟಿರೋದು, ನಮಗೇನು ಅಷ್ಟೊಂದು ಇಷ್ಟ ಆಗ್ತಾಯಿರ್ಲಿಲ್ಲ. ನ್ಯೂ ಪ್ಯಾಟ್ರನ್ ತೋರಿಸಿ ಅಂತ ಹೇಳ್ತಾನೆ ಇದ್ವಿ. ಅವ್ರ ಕಲೆಕ್ಷನ್ ಅವ್ನು ರಾಜು ಹುಡುಕಿ ಹುಡುಕಿ ಹಾಕ್ತಾನೇ ಇದ್ದ. ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು ಇದು ಬಂದು ಇದು ನನಗೊಂದು ಇಷ್ಟ ಆಯಿತು, ಅವಳಿಗೂ ಅದೇ ಇಷ್ಟ ಆಯಿತು. ಸೊ ಹಾಗಾಗಿ ಇಬ್ಬರು ಒಂದೇ ಥರ ತಗೊಳ್ಳೋಣ, ಎಲ್ಲರೂ ಹೋದರೆ ಉಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರು ಇದೇ ಉಟ್ ತೊಗೊಂಡ್ವಿ, ಚ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದು ನಮ್ಮ ಅಮ್ಮಂಗೆ ಬರ್ಸಿರು ನೋಡೋಣ, ಆದಾಗ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬರ್ಸಿಸಿದ್ದೀನಿ. ಸೊ ಹಾಗಾಗಿ ಅವನು ಕೂಡ ಬಿಲ್ಲೆಲ್ಲ ಹಾಕಾಯಿತು. ಅದಾದಮೇಲೆ ನಮಗೆ ನ್ಯಾಷ್ನಲ್ ಗ್ರೌಂಡಲ್ಲಿ ಬಂದು ಅವರೆಕಾಯಿ ಮೇಳ ನಡೀತಾ ಇದೆ ಅಂತ ಗೊತ್ತಾಯಿತು. ಸೊ ಹಾಗಾಗಿ ಅಲ್ಲೂ ಹೋಗೋಣ ನಡೀರಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೊರಟ್ವಿ. ಅಡ್ರೆಸ್ ಅಂದರೆ ನಮ್ಮ ಮನೆಯವರು ಇದ್ದಿದ್ರೆ ಅವ್ನಿಗೆ ಅಡ್ರೆಸ್ ಗೊತ್ತಾಗ್ತಿತ್ತು. ಸೊ ಹಾಗಾಗಿ ಅವನು ನನ್ನನ್ನೇ ಕೇಳ್ತಾಯಿದ್ದ ಅಡ್ರೆಸ್ನ. ಇಲ್ಲಿ ಬಂದು ಅಮ್ಮರ ಮನೆ ತಾವು ಇದು ಅಣ್ಣಮ್ಮನ ಕೂರಿಸಿದ್ದಾರೆ ಕೂರಿಸಿದ್ದಾರೆ ಬಟ್ ನೆಕ್ಸ್ಟ್ ಮಂತ್ ಬಂದು ಡಿಸೆಂಬರ್ ಟ್ವೆಂಟಿ ಸೆವೆಂತ್ ಇರಬೇಕು. ಆವಾಗೂ ಕೂಡ ದೊಡ್ಡದಾಗಿ ಇನ್ನೂ ಫಂಕ್ಷನ್ ದೊಡ್ಡ ಫಂಕ್ಷನ್ ಮಾಡ್ತಾರೆ. ಸೊ ಅದಕ್ಕಾಗಿ ಆವಾಗಲೂ ಮಾಡ್ತಾರೆ, ಜಾಸ್ತಿ ಕೂರಿಸ್ತಾನೆ ಇರ್ತಾರೆ ಕುಮಾರಸ್ವಾಮಿ ಲೇಔಟಲ್ಲಿ. ಸೊ ಇನ್ನು ಹೊರಡೋಣ ಅಂತ ಅಲ್ಲಿ ಹೊರಟ್ವಿ. ಬೇಗ ಹೋಗೋಣ, ತುಂಬ ರಶ್ ಇರುತ್ತೆ, ಸಂಡೇ ಅಲ್ವಾ, ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು ಬೇಗ ಹೋಗೋಣ ಅಂತ ಹೊರಟ್ವಿ. ಇನ್ನು ಸಾಯಂಕಾಲ ಬರಬೇಕಾಗಿತ್ತು. ನಮ್ಮನೆಯವ್ರು ಡ್ಯೂಟಿಗೆ ಹೋಗಿದ್ರು ಪಾಪ, ಅವರೆಲ್ಲ ತಂದು ಕೊಟ್ಬಿಟ್ಟು ನಾವು ಇನ್ನು ಹೊರಟ್ವಿ. ಚೆನ್ನಾಗಿತ್ತು ಅವರೆಕಾಯಿ ಮೇಳ ಕೂಡ, ಸ್ವೀಟ್ಸ್ಗಳು ಓಕೆ ಓಕೆ. ಇನ್ನು ಹೋಗ್ಬೇಕಾಗಿತ್ತು. ಇದು ಬಂದು ನನ್ನ ನೆನಪಿನ ರೋಡ್ಗಳು. ಯಾಕೆ ಅಂತ ಅಂದರೆ ಇದು ನನ್ನ ಸ್ಕೂಲ್ ಟೈಮಲ್ಲೆಲ್ಲ ನಾನು ಇಲ್ಲೇ ನಾನು ಹೋಗ್ತಾ ಇದ್ದಿದ್ದು. ಇದೆಲ್ಲ ಒಂದು ಸ್ವಲ್ಪ ಮೆಮೊರಿ ನನಗೆ, ನಂಗೆ ತುಂಬ ಇಷ್ಟ ಆ ರೋಡು ಕೂಡ.
ಲೈಫು ಮ್ಯಾನೇಜ್ ಆಗುತ್ತೆ, ಓವರ್ ಸ್ಪೀಡ ಹೋದ್ರೆ ಕನ್ಫರ್ಮ್ ಆಗಿ ಡ್ಯಾಮೇಜ್ ಆಗುತ್ತೆ. ಇನ್ನು ಹೇಳ್ತಾ ಹೋದ್ರೆ ಮುಗಿಸೋದಕ್ಕೆ ನಾಳೆ ಆಗುತ್ತೆ. ಬಿಟ್ರೆ ಇದು ಒಂದು ವರ್ಲ್ಡ್ ಫೇಮಸ್ ಬುಕ್ ಆಗುತ್ತೆ. ಗೆಳೆಯ ಗೆಳೆಯ, ಗೆಲುವೇ ನಮದಯ್ಯ, ಹೇಗಿದ್ದರೆ ಏನು ಜೊತೆಯ.
ಈ ದೇವಸ್ಥಾನನೂ ಅಷ್ಟೇ, ಇದನ್ನು ನೋಡಿ ಕೈ ಮುಕ್ಕೊಂಡು ಹೋಗ್ದಿರೇ ನಮಗೆ ಮನ್ಸಿಗೆ ಸಮಾಧಾನನೇ ಆಗ್ತಾ ಇರಲಿಲ್ಲ ಸ್ಕೂಲಿಗೆ ಹೋಗೋ ಟೈಮಲ್ಲಿ. ಸೊ ನಿಮಗೆಲ್ಲ ಅನ್ನಿಸ್ತಿರ್ಬೋದು ನಾನು ಯಾವ ಸ್ಕೂಲಲ್ಲಿ ಓದಿದೆ ಅಂತ. ನಾನು ನಿಮ್ಮ ಬಸವನಗುಡಿ ಗಿರಿಜಾಂಬ ಸ್ಕೂಲಲ್ಲೇ ಓದಿದ್ದು. ಅದು ಗರ್ಲ್ಸ್, ಆವಾಗ ಗರ್ಲ್ಸ್ ಸ್ಕೂಲ್ ಆಗಿತ್ತು. ಈಗ ಯಾವ ಥರ ಇದೆ ಅಂತ ನಂಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ಅದಾದಮೇಲೆ ಗಾಡಿ ಪಾರ್ಕ್ ಮಾಡೋದಕ್ಕೆ ನಮಗೆಲ್ಲೂ ಅಷ್ಟೊಂದು ಜಾಗನೇ ಇರಲಿಲ್ಲ. ಅಂದ್ರೂ ಹುಡುಕಿ ಹುಡುಕಿ ಅಲ್ಲೆಲ್ಲ ಹುಡುಕಿ ಸುತ್ತ ಬಂದರೆ ಮಾಮೂಲಿ ಒಂದು ರೋಡ್ ಕಾರ್ನರಲ್ಲಿ ಒಂದು ಜಾಗ ಇತ್ತು, ಅಲ್ಲಿ ನಿಲ್ಲಿಸ್ಬಿಟ್ಟು ಹೋದ್ವಿ. ಇನ್ನು ಮಕ್ಕಳನ್ನು ಕರ್ಕೊಂಡೋಗಿದ್ದು, ತುಂಬಾ ರಶ್ ಇತ್ತು. ಇಬ್ಬರು ಕೈ ಇಟ್ಕೊಂಡು ಕರ್ಕೊಂಡೋಗಿದ್ವಿ. ನಾನು ಬಿಟ್ಟರೆ ನಮ್ಮಮ್ಮ, ನಮ್ಮಮ್ಮ ಬಿಟ್ಟರೆ ನಾನು ಕೈ ಇಟ್ಕೊತಾನೆ ಇದ್ವಿ. ಯಾಕಂದರೆ ಅಲ್ಲಿ ಮಿಸ್ ಆದರೆ ತುಂಬ ಕಷ್ಟ ಮಕ್ಳನ್ನ ಕರ್ಕೊಳ್ಳೋದು. ನೋಡಿ ಅಲ್ಲಿ ನಿಮಗೆ ಗೊತ್ತಾಗ್ತಿದೆ ಎಷ್ಟು ರಶ್ ಇದೆ ಅಂತ ಹೇಳ್ಬಿಟ್ಟು. ಓಕೆ ಓಕೆ ಅಂತ ಅನ್ನಿಸ್ತು, ಆದರೆ ಪ್ರೈಸ್ ಮಾತ್ರ ತುಂಬ ಕಾಸ್ಟ್ಲಿ, ಏನೂ ತೊಗೊಳೋದಕ್ಕಾಗಲ್ಲ. ತಿನ್ನೋದಕ್ಕೆ ಐಟಮ್ಸ್ಗಳು ತೊಗೊಬೋದು ಆಲ್ಮೋಸ್ಟು. ಅವಳು ಸ್ವಲ್ಪ ಪಿಂಗಾಣಿ ಐಟಮ್ಸ್ಗಳು ಸ್ವಲ್ಪ ತೊಗೊಂಡ್ಳು. ನಾನು ಒಂದು ಕಪ್ಪೇನೋ ತೊಗೊಂಡೆ ಅಷ್ಟೇ. ಕಪ್ಪು ಮತ್ತು ನನ್ನ ಫೋನಿಗೆ ಸ್ಕ್ರೀನ್ ಗಾರ್ಡ್ ಹಾಕ್ಸಿರ್ಲಿಲ್ಲ, ಸೊ ಹಾಗಾಗಿ ಅದನ್ನೊಂದು ಸ್ಕ್ರೀನ್ ಗಾರ್ಡ್ ಹಾಕ್ಸ್ದೆ. ಹಾಗೆ ಅಲ್ಲೊಂದು ಫೋಟೋ ತೆಕ್ಕೊಂಡ್ವಿ. ಸೊ ಇವತ್ತಿನ ವ್ಲಾಗ್ ಹೀಗಾಗಿತ್ತು. ನನ್ನ ಮಕ್ಕಳು ಬರ್ಬೇಕಾದ್ರೆ ನಮಗೆ ಮುತ್ತು ಕೊಟ್ಟೆ ಬರಬೇಕು, ಇಲ್ಲಾಂದರೆ ನಮ್ಮ ರಿಷಿ ನೋಡಿ ನೀವು ಬೇಡ ಅಂತ ಹೇಳ್ತಾರೆ, ಮತ್ತೆ ಹೋಗಿ ಕೊಡಿಸ್ಕೊತಾರೆ. So thank you so much for watching.